Hey guys, welcome back to my YouTube channel ಅಂತ ಹೇಳ್ತಾ, ನಮ್ಮ ಆರ್ ಸಿ ಬಿ ಏನು ಇವ ಈ ವರ್ಷ ಮೆಗಾ ಆಕ್ಷನ್ ಅದೇ ರೀತಿಯಾಗಿ ಸದ್ಯದಲ್ಲೇ ಇದೆ. ಮತ್ತೊಂದು ಏಳು ದಿನದಲ್ಲಿ ಮೆಗಾ ಆಕ್ಷನ್ ಇರೋದ್ರಿಂದ ನಮ್ಮ ಆರ್ ಸಿ ಬಿ ಈ ರೀತಿ ಬೌಲಿಂಗ್ ಲೈನಪ್ನ ಇಟ್ಕೊಂಡು ಹೋಗಿದ್ರೆ ಒಳ್ಳೇದಾಗತ್ತೆ. ಅಂದರೆ ಯಾವ ರೀತಿ ಹೋದ ಬಾರಿ ಇಂಪ್ಯಾಕ್ಟ್ ರೂಲಿಂದ ನಮ್ಮ ಆರ್ ಸಿ ಬಿ, ಅದೇ ರೀತಿ ಎಲ್ಲ ಟೀಮ್ಗಳು ಕೂಡ ಸಿಕ್ಕಾಪಟ್ಟೆ ಸ್ಟ್ರಗಲ್ ಮಾಡಿದ್ರು ಬೌಲಿಂಗ್ ಲೈನಪ್ಪಲ್ಲಿ. ಅದೇ ರೀತಿಯಾಗಿ ನಮ್ಮ ಆರ್ ಸಿ ಬಿ ಈ ಪ್ಲೇಯರ್ಸ್ಗಳ ಬೌಲಿಂಗಲ್ಲಿ ಈ ಪ್ಲೇಯರ್ಸ್ಗಳನ್ನ ಟಾರ್ಗೆಟ್ ಮಾಡಿದ್ರೆ ಒಳ್ಳೇದಾಗತ್ತೆ ಅಂತ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಅದು ಯಾವ್ಯಾವ ಪ್ಲೇಯರ್ಸ್ಗಳು ಅಂತ ನಾನು ನಿಮ್ಗೆ ತಿಳಿಸ್ತೇನೆ. ಅದೇ ರೀತಿಯಾಗಿ ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಚಾನಲ್ಗೆ ಪ್ಲೀಸ್ ಹೊಸ ಹೊಸದಾಗಿ ಬಂದಿದ್ದರೆ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ, ಅಥವಾ ಇಷ್ಟ ಆಗದೆ ಇದ್ರೂ ಕೂಡ ಡಿಸ್ಲೈಕ್ ಕೂಡ ಮಾಡ್ಬೋದು. ಅದೇ ರೀತಿಯಾಗಿ ಒಂದು ಕಮೆಂಟ್ ಮೂಲಕ ತಿಳಿಸಿ ಹೇಗಿತ್ತು ಅಂತ ವಿಡಿಯೋ. ಅದೇ ರೀತಿಯಾಗಿ ಬಂದ್ಬಿಡೋಣ. ಹೋದ ಬಾರಿ ಅಂತೂ ಈ ಇಂಪ್ಯಾಕ್ಟ್ ಪ್ಲೇಯರ್ ರೂಲಿಂದ ಸಿಕ್ಕಾಪಟ್ಟೆ ಟೀಮ್ಗಳಂತೂ ಸಿಕ್ಕಾಪಟ್ಟೆ ಸ್ಟ್ರಗಲ್ನಂತೂ ಅನುಭವಿಸಿದೆ ಅಂತಲೇ ಹೇಳ್ಬೋದಾಗಿದೆ ಬೌಲಿಂಗಲ್ಲಿ. ಯಾಕಪ್ಪ ಅಂತ ಹೇಳಿದ್ರೆ ಈ ಇಂಪ್ಯಾಕ್ಟ್ ಪ್ಲೇಯರ್ ರೂಲಿಂದ ಯಾವ್ಯಾವ ಪ್ಲೇಯರ್ಗಳು ಯಾವ ಟೈಮಲ್ಲಿ ಯಾವ್ಯಾವ ಬ್ಯಾಟರ್ಗಳು ಬರ್ತಾರೆ ಅಂತ ಎಕ್ಸ್ಪೆಕ್ಟೇಷನ್ ಇಡ್ಲಿಕ್ಕಾಗಲ್ಲ. ಅದೇ ರೀತಿಯಾಗಿ ಆಯಾ ಟೀಮ್ಗಳು ಸ್ಟ್ರಾಟಜಿ ಮಾಡುವಲ್ಲೆಲ್ಲ ಸಿಕ್ಕಾಪಟ್ಟೆ ಎಡವಿತ್ತು ಅಂತಲೇ ಹೇಳ್ಬೋದಾಗಿದೆ. ಅದೇ ರೀತಿಯಾಗಿ ಎಲ್ಲ ಟೀಮ್ಗಳು ಹೋದ ಬಾರಿ ಅಂತ ನಮ್ಮ ಆರ್ ಸಿ ಬಿಯ ಹದಿನೇಳು ವರ್ಷದ ರೆಕಾರ್ಡ್ ಕೂಡ ಎರಡುನೂರ ಅರವತ್ತ್ಮೂರನ್ನು ಕೂಡ ಅದಕ್ಕಿಂತ ದುಪ್ಪಟ್ಟು ರನ್ ಹೋಗಿದೆ ಅಂತಲೇ ಹೇಳ್ಬೋದಾಗಿದೆ. ಅದೇ ರೀತಿಯಾಗಿ ಎರಡುನೂರ ಅರವತ್ತ್ಮೂರನ್ನು ಕೂಡ ಚೇಸಿಂಗು ಮಾಡಿದ್ದಾರೆ ಆ ಟೀಮ್ಗಳು. ಕೆ ಕೆ ಆರ್ ಹೊಡೆದಿತ್ತು, ಅದೇ ರೀತಿ ಪಂಜಾಬ್ ಕಿಂಗ್ಸ್ ಮತ್ತು ಒಂದು ಓವರ್ ಇರಬೇಕಾದ್ರೆ ಹೊಡೆದಿತ್ತು. ಅದೇ ರೀತಿಯಾಗಿ ಕೆ ಕೆ ಆರ್ ಕೂಡ ನಮ್ಮ ಆರ್ ಸಿ ಬಿ ಬೆನ್ನಿಗೆ ಎರಡುನೂರ ಎಂಬತ್ತೆರಡ ಏನೋ ಹೈಯೆಸ್ಟ್ ರನ್ ಮಾಡಿದೆ I P ಎಲ್ನಲ್ಲಿ. ಅದೇ ರೀತಿಯಾಗಿ ಎಲ್ಲ ಬೌಲಿಂಗ್ ಲೈನಪ್ ಎಲ್ಲ ಟೀಮ್ಗಳದ್ದು ಹೋದ ಬಾರಿ ಅದೇ ಗೋಳು. ಯಾಕಂತ ಹೇಳಿದ್ರೆ ಬೌಲಿಂಗ್ ಲೈನಪ್ಪೇ ವೀಕ್ ಇತ್ತು ಹೋದ ಬಾರಿ ಅಂತಲೇ ಹೇಳ್ಬೋದಾಗಿದೆ. ಅದಕ್ಕಾಗಿ ಈ ಬಾರಿ ಆರ್ ಸಿ ಬಿ ಕೂಡ ಅಷ್ಟೇ, ಆರ್ ಸಿ ಬಿದ ಹೈಯೆಸ್ಟ್ ಸ್ಕೋರ್ ಅಂದರೆ ಬೌಲಿಂಗಿಂದ ಎಸ್ ಆರ್ ಎಚ್ ಹೊಡೆದದ್ದು. ಅದಕ್ಕಾಗಿ ಆರ್ ಸಿ ಬಿ ಈ ಟಾಪ್ ಫೈವ್ ಟಾಪ್ ಫೈವ್ ಬೌಲರ್ಸ್ಗಳನ್ನು ಪಿಕ್ ಮಾಡಿದರೆ ಒಳ್ಳೇದಾಗತ್ತೆ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಆದರೂ ಕಷ್ಟವೇ, ನೋಡೋಣ. ಆರ್ ಸಿ ಬಿ ಈ ಬಾರಿ ಮೆಗಾ ಆಕ್ಷನ್ ಆಗಿರೋದ್ರಿಂದ ಈ ಟಾಪ್ ಫೈವ್ ಬೌಲರ್ಸ್ಗಳು ಯಾರ್ಯಾರು ಅಂತ ಹೇಳಿದರೆ, ಮೊದಲದಾಗಿ ಬರ್ತಾರೆ ನಮ್ಮ ಮೇನ್ ಸ್ಪಿನ್ನರ್ ಆಗಿರುವಂಥ ಯಜುವೇಂದ್ರ ಚಹಲ್ ಅವರು. ಎಸ್, ಇವ್ರ ಬಗ್ಗೆ ನಾನು ಮೊದಲಿಗೆ ಹೇಳಿದ್ದೇನೆ, ಯಜುವೇಂದ್ರ ಚಹಲ್ ಅವ್ರನ್ನ ಆರ್ ಆರ್ ರಿಟರ್ನ್ ಮಾಡಲ್ಲ. ಅದೇ ರೀತಿಯಾಗಿ ಆರ್ ಟಿ ಎಮ್ ಕೂಡ ಇವ್ರ ಹತ್ರ ಯೂಸ್ ಇಲ್ಲ. ಅದಕ್ಕಾಗಿ ನಮ್ಮ ಆರ್ ಸಿ ಬಿ ಇವರು ಶೋರ್ ಶೋಟಾಗಿ ಮೇನ್ ಸ್ಪಿನ್ನರ್ ಆಗಿ ಮೊದಲು ಕೂಡ ಆಟಾಡಿದ್ರು. ಅದಕ್ಕಾಗಿ ಈ ಬಾರಿ ಕೂಡ ಅವರು ಬಂದರೆ ಯಜುವೇಂದ್ರ ಚಹಲ್ ಅವ್ರನ್ನ ಈಸಿಯಾಗಿ ಮೇನ್ ಸ್ಪಿನ್ನರ್ ಆಗಿ ಕೂಡ ನಮ್ಮ ಆರ್ ಸಿ ಬಿ ನಿಭಾಯಿಸುತ್ತೆ, ಇವ್ರಿಗೆ ಒಳ್ಳೆ ಕಾರ್ಯನ ಕೊಡುತ್ತೆ ಅಂತ ಅನಿಸ್ತಾ ಇದೆ. ಯಾಕಂತ ಹೇಳಿದರೆ ಒಳ್ಳೆ ಪ್ಲೇಯರ್, ಅದೇ ರೀತಿಯಾಗಿ ಎಕ್ಸ್ಪೀರಿಯನ್ಸ್ ಪ್ಲೇಯರ್ ಆಗಿರೋದ್ರಿಂದ ಮತ್ತು ಒಳ್ಳೆ ವಿಕೆಟು ಪ್ರತಿ ಸೀಸನ್ನು ಕೂಡ ಒಳ್ಳೆ ವಿಕೆಟ್ನು ಕೂಡ ತೆಗಿತಿದ್ದಾರೆ. ಹೈಯೆಸ್ಟ್ ವಿಕೆಟ್ ಟೇಕರ್ ಆಗಿರೋದ್ರಿಂದ ಮೊದಲ target R C B main spinner ಆಗಿ ಯಜುವೇಂದ್ರ ಚಹಲ್ ಅವ್ರನ್ನ ಮಾಡಬೇಕಾಗಿದೆ. ಅದೇ ರೀತಿಯಾಗಿ ಎರಡನೇದಾಗಿ ಫಾಸ್ಟ್ ಬೌಲಿಂಗ್ ಲೈನಪ್ಪಲ್ಲಿ ಬಂದ್ಬಿಡೋಣ. ಮೊದಲೇ ಫಾಸ್ಟ್ ಬೌಲಿಂಗ್ ಲೈನಪ್ಪಲ್ಲಿ ನಮ್ಮ ಇಂಡಿಯಾದ ಡೆತ್ ಓವರ್ ಸ್ಪೆಷಲಿಸ್ಟ್, ಈಗಂತೂ ಜೂನಿಯರ್ ಯಂಗ್ಸ್ಟರ್ ಆಗಿರುವಂಥ ಅರ್ಷದೀಪ್ ಸಿಂಗ್. ಎಸ್, ಈ ಟಿ ಟ್ವೆಂಟಿ ವರ್ಲ್ಡ್ ಕಪ್ನ ವಿನ್ನರ್ ಆಗಿರುವಂಥ ಮೇನ್ ಪಾತ್ರ ವಹಿಸಿರುವಂಥ ಅರ್ಷದೀಪ್ ಸಿಂಗ್ ಅವರು ಈ ಬಾರಿ ಪಂಜಾಬ್ ಕಿಂಗ್ಸಿಂದನೂ ಕೂಡ ರಿಲೀಸ್ ಆಗಿದ್ದಾರೆ. ಇವ್ರ ಹತ್ರ R T M card use ಇದೆ, ಅದು ಬೇರೆ ಪ್ರಶ್ನೆ. ನನ್ನ ಪ್ರಕಾರ ಇವರು R T M card use ಮಾಡ್ಬೋದು ಪಂಜಾಬ್ ಕಿಂಗ್ಸ್, ಅಥವಾ ಮಾಡದೇ ಇದ್ದರೆ ನಮ್ಮ ಆರ್ ಸಿ ಬಿ ಕೂಡ ಇವ್ರ ಮೇಲೆ ಬಿಡ್ ಮಾಡೇ ಮಾಡುತ್ತೆ ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ಕೂಡ. ಯಾಕಪ್ಪ ಅಂತ ಹೇಳಿದ್ರೆ ಮೇನ್ ಬೌಲರ್ ಆಗಿರೋದ್ರಿಂದ ಅದು ಕೂಡ ಪವರ್ ಪ್ಲೇ, ಅದೇ ರೀತಿಯಾಗಿ death overs, slog overs, middle overs ಯಾವುದೇ ಬೌಲಿಂಗ್ ಟೈಮಲ್ಲೂ ಕೊಟ್ಟರು ಕೂಡ ಒಳ್ಳೆ ವಿಕೆಟ್ನ ಹಾಕೊಡೋರು. ಅದೇ ರೀತಿಯಾಗಿ ಎಕಾನಮಿಕಲ್ ಬೌಲಿಂಗ್ ಮಾಡುವಂಥ ಅರ್ಷದೀಪ್ ಸಿಂಗ್ ಆಗಿರೋದ್ರಿಂದ ಇವ್ರನ್ನೂ ನಮ್ಮ ಆರ್ ಸಿ ಬಿ ಎರಡನೇ ಪ್ಲೇಯರ್ ಆಗಿ ಫಾಸ್ಟ್ ಬೌಲಿಂಗ್ ಲೈನಪ್ ಪಕ್ಕ ಶೋರ್ ಶಾಟ್ ಆಗಿ ಇವ್ರನ್ನ ಬಿಡ್ ಮಾಡುತ್ತೆ. ಅದೇ ರೀತಿಯಾಗಿ ಬೈ ಬ್ಯಾಕ್ ಮಾಡಿದ್ರು ಮಾಡ್ಬೋದು, ಬೈ ಮಾಡಿದ್ರು ಮಾಡ್ಬೋದು ಅಂತ ಅನಿಸ್ತಾ ಇದೆ. ಅದೇ ರೀತಿಯಾಗಿ ಮೂರನೇ ಪ್ಲೇಯರ್ ಆಗಿ ಇಲ್ಲಿ ಸ್ಪಿನ್ನಿಂಗ್ ಆಲ್ರೌಂಡರ್ ಮೇಲೆ ಫೋಕಸ್ ಮಾಡುವುದು ಹೆಚ್ಚು ಅನಿಸುತ್ತೆ. ಯಾಕಪ್ಪ ಅಂತ ಹೇಳಿದ್ರೆ ಆರ್ ಸಿ ಬಿ ಮೇನಾಗಿ ಮಾಡಲೇಬೇಕು. ಯಾಕಪ್ಪ ಅಂತ ಹೇಳಿದರೆ ಒಳ್ಳೆ spinner, allrounder, left hander, opener ಯಾವುದೇ ಸ್ಥಾನದಲ್ಲೂ ಕೂಡ ಮೊದಲೇ ನಮ್ಮ ಆರ್ ಸಿ ಬಿ ಟೀಮ್ ಆಟ ಆಡ್ ಇರೋರೇ ಆಗಿರೋದ್ರಿಂದ ಯಾರಪ್ಪ ಅಂತ ಹೇಳಿದ್ರೆ ವಾಷಿಂಗ್ಟನ್ ಸುಂದರ್. ಯಾಕಪ್ಪ ಅಂತ ಹೇಳಿದರೆ ಈ ನ್ಯೂಜಿಲೆಂಡ್ ಸೀರೀಸ್ ಅದೇ ರೀತಿಯಾಗಿ ಅದಕ್ಕೂ ಮೊದಲಿಗೆಲ್ಲ ಏನು ಸೀರೀಸ್ ಎಲ್ಲ ಬಂತು ಟೆಸ್ಟಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಅಂದರೆ ಚಿಂದಿ ಪರ್ಫಾರ್ಮೆನ್ಸ್ ಈ ವಾಶಿ ಸುಂದರ್ ಅವರಿಂದ ಬಂದಿದೆ ಅಂತಲೇ ಹೇಳ್ಬೋದಾಗಿದೆ. ಅದು ಕೂಡ ಬೌಲಿಂಗಲ್ಲಿ ಹೆಚ್ಚಿನ ಕಾಂಟ್ರಿಬ್ಯೂಷನ್, ಅದೇ ರೀತಿಯಾಗಿ ಬ್ಯಾಟಿಂಗಲ್ಲಿ ಅಲ್ಲಪ್ಪ ಅಲ್ಲಿ ಅಲ್ಲಿ ಇಲ್ಲಿ ಸ್ವಲ್ಪ ಒಳ್ಳೆ ಕಾಂಟ್ರಿಬ್ಯೂಷನ್ ಕೊಟ್ಟಿದ್ದಾರೆ ವಾಷಿಂಗ್ಟನ್ ಸುಂದರ್. ಅದಕ್ಕಾಗಿ ನಮ್ಮ ಆರ್ ಸಿ ಬಿ ಮಾಜಿ ಪ್ಲೇಯರ್ ಆಗಿರೋದ್ರಿಂದ ವಾಷಿಂಗ್ಟನ್ ಸುಂದರ್ ಅವ್ರನ್ನ ಟಾರ್ಗೆಟ್ ಮಾಡಿದರೆ ಒಳ್ಳೆಯದು. ಯಾಕಪ್ಪ ಅಂತ ಹೇಳಿದರೆ ಅದೇ ಒಳ್ಳೆ ಪರ್ಫಾರ್ಮೆನ್ಸ್, ಒಳ್ಳೆ ಪೀಕ್ ಟೈಮಲ್ಲಿ ಇರೋದ್ರಿಂದ ವಾಷಿಂಗ್ಟನ್ ಸುಂದರ್ ಅವ್ರನ್ನ ನಮ್ಮ ಆರ್ ಸಿ ಬಿಗೂ ಕೂಡ ಒಳ್ಳೆ ಸ್ಪಿನ್ನರ್, ಲೆಫ್ಟ್ ಹ್ಯಾಂಡರ್ ಅವಶ್ಯಕತೆ ಇದ್ದು ಅದಕ್ಕಾಗಿ ವಾಷಿಂಗ್ಟನ್ ಸುಂದರ್ ಅವ್ರನ್ನ ಟಾರ್ಗೆಟ್ ಮಾಡಿದರೆ ಒಳ್ಳೇದಾಗತ್ತೆ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಅದೇ ರೀತಿಯಾಗಿ ನಾಲ್ಕನೇದಾಗಿ ಆಕಾಶ್ ದೀಪ್. ಹೌದು, ಆಕಾಶ್ ದೀಪ್ ನಮ್ಮ ಆರ್ ಸಿ ಬಿ ಮಾಜಿ ಆಟಗಾರ, ರೀಬ್ಯಾಕ್ ಮಾಡ್ಬೋದು ಅಥವಾ ಆರ್ ಟಿ ಎಮ್ ಕಾರ್ಡ್ ಕೂಡ ಯೂಸ್ ಮಾಡ್ಬೋದು ಯಾರ ಮೇಲಾದರೂ ನಮ್ಮ ಆರ್ ಸಿ ಬಿ ಕೂಡ. ಅದಕ್ಕಾಗಿ ಆಕಾಶ್ ದೀಪ್ ಅವ್ರನ್ನೂ ಕೂಡ ನಮ್ಮ R C B sure shot ಆಗಿ ಟಾರ್ಗೆಟ್ ಮಾಡುತ್ತೆ. ಅದೇ ರೀತಿಯಾಗಿ ಬಿಡ್ ಕೂಡ ಮಾಡುತ್ತೆ. ಮಾಜಿ ಆಟಗಾರ, ಅದೇ ರೀತಿಯಾಗಿ ಒಳ್ಳೆ ಯಾರ್ಕರ್, ಅದೇ ರೀತಿಯಾಗಿ ಸ್ಲೋ ರನ್ ಎಲ್ಲ ಡೆತ್ ಓವರ್, ಅದೇ ರೀತಿಯಾಗಿ ಪವರ್ ಪ್ಲೇ ಎಲ್ಲಿ ಕೊಟ್ಟರು ವಿಕೆಟ್ನ ತೆಕ್ಕೊಡುವಂತ ಆಗಿರೋದ್ರಿಂದ ಆಕಾಶ್ ದೀಪ್ ಅವ್ರನ್ನ ನಮ್ಮ ಆರ್ ಸಿ ಬಿ ಮಾಜಿ ಪ್ಲೇಯರ್. ಅದೇ ರೀತಿ ಬ್ಯಾಟಿಂಗಲ್ಲೂ ಕೂಡ ಕಾಂಟ್ರಿಬ್ಯೂಷನ್ ಕೊಡ್ತಾರೆ ಗುರು. ಬ್ಯಾಟಿಂಗಲ್ಲೂ ಕೂಡ ಒಳ್ಳೊಳ್ಳೆ ಕಾಂಟ್ರಿಬ್ಯೂಷನ್ ಫಿಫ್ಟೀಸ್ನ, ಅದೇ ರೀತಿಯಾಗಿ ಈ ರಣಜಿ ಟೀಮಲ್ಲಿ ಕೂಡ ಒಳ್ಳೇದಾಗೆ ಪರ್ಫಾರ್ಮೆನ್ಸ್ ಮಾಡಿದ್ರು ಆಕಾಶ್ ದೀಪ್ ಅವರು. ಅದರಿಂದನೇ ಈ ಇಂಡಿಯನ್ ಟೀಮ್ ನ್ಯೂಜಿಲೆಂಡ್ ಸೀರೀಸ್ಗೂ ಕೂಡ ಸೆಲೆಕ್ಟ್ ಆಗಿದ್ದು. ಅಲ್ಲೂ ಕೂಡ ಬೌಲಿಂಗಿಂದ ಅದೇ ರೀತಿಯಾಗಿ ಕೊನೆಯಲ್ಲಿ ಬ್ಯಾಟಿಂಗಲ್ಲೂ ಕೂಡ ಒಳ್ಳೊಳ್ಳೆ ಕಾಂಟ್ರಿಬ್ಯೂಷನ್, ಒಳ್ಳೊಳ್ಳೆ ಸಿಕ್ಸಸ್ಗಳನ್ನು, ಹ್ಯೂಜ್ ಸಿಕ್ಸಸ್ಗಳನ್ನು ಕೂಡ ಡೀಲಿಂಗ್ ಮಾಡಿದ್ರು ಆಕಾಶ್ ದೀಪ್ ಅವರು. ಅದಕ್ಕಾಗಿ ಇವರು ನನ್ನ ನಾಲ್ಕನೇ ಪ್ಲೇಯರ್ ಆಗಿ ಇರ್ತಾರೆ ನಮ್ಮ ಆರ್ ಸಿ ಬಿ ಟಾರ್ಗೆಟ್ ಮಾಡುವಲ್ಲಿ. ಅದೇ ರೀತಿಯಾಗಿ ಐದನೇದಾಗಿ ಇಲ್ಲೊಬ್ಬ ಓವರ್ಸೀಸ್ ಓವರ್ಸೀಸ್ ಆಗಿ ಇಲ್ಲಿ ಏನು ಈ ಬಾರಿ ರಾಜಸ್ಥಾನ್ ರಾಯಲ್ಸ್ ಒಂದು ಕೂಡ R T M card use ಇಲ್ಲ. ಅದಕ್ಕಾಗಿ ಇಲ್ಲಿ ಬಟ್ ಬೋಲ್ಟ್ ಅವರು ಅಂದರೆ ಬೋಲ್ಟ್ ಅವ್ರನ್ನ ಟಾರ್ಗೆಟ್ ಮಾಡಿದರೆ ಈಸಿ ಆಗುತ್ತೆ ಟ್ರೆಂಟ್ ಬೋಲ್ಟ್ ಅವ್ರನ್ನ. ಯಾಕಪ್ಪ ಅಂತ ಹೇಳಿದರೆ ಇವರಂಥ ಬೆಂಕಿ ಓವರ್ಸೀಸ್ ಬೌಲರ್ ಮತ್ತು ಯಾರೂ ಇಲ್ಲ ಗುರು. ಯಾಕಪ್ಪ ಅಂತ ಹೇಳಿದರೆ ಆ ರೀತಿ ಬೆಂಕಿ ಬೌಲರ್ಸ್, ಸಿಕ್ಕಾಪಟ್ಟೆ ಎಕ್ಸ್ಪೀರಿಯನ್ಸ್ ಇರುವಂಥ ಬೌಲರು, ಸ್ವಿಂಗ್ ಸ್ವಿಮ್ ಅದೇ ರೀತಿಯಾಗಿ ಎಲ್ಲ ಒಂಥರ ಬೌಲಿಂಗಲ್ಲಿ ಏನೇನೆಲ್ಲ ಇರಬೇಕಲ್ಲ ಎಲ್ಲ ಇವ್ರ ಹತ್ರ ಇನ್ಕ್ಲೂಡ್ ಇದೆ ಅಂತಲೇ ಹೇಳ್ಬೋದಾಗಿದೆ ಟ್ರೆಂಟ್ ಬೋಲ್ಟ್ ಅವ್ರ ಹತ್ರ. ಅದಕ್ಕಾಗಿ ನಮ್ಮ ಆರ್ ಸಿ ಬಿ ಇವ್ರ ಮೇಲೆ ಬಿಡ್ ಮಾಡಬೇಕು. ಒಬ್ಬರಾರು ಓವರ್ಸೀಸ್ ಮೇನ್ ಬೌಲರ್ ಆಗಿ ಬೇಕೇ ಬೇಕಾಗತ್ತೆ ಎಲ್ಲ ಟೀಮ್ಗಳಿಗೂ ಕೂಡ. ಹೋದ ಬಾರಿ ಸ್ವಲ್ಪ ರಾಜಸ್ಥಾನ ಸ್ವಲ್ಪ ಬೌಲಿಂಗ್ ಲೈನಪ್ ಅಲ್ಲಿ ಸ್ವಲ್ಪ ಸ್ಟ್ರಾಂಗ್ ಇದ್ದದ್ದು ಅಂತ ನನ್ನ ಪ್ರಕಾರ ಅನ್ನಿಸ್ತದೆ. ಅದಕ್ಕಾಗಿ ಟ್ರೆಂಟ್ ಬೋಲ್ಟ್ ಅವ್ರನ್ನ ನಮ್ಮ R C B sure shot ಆಗಿ ಟಾರ್ಗೆಟ್ ಮಾಡಬೇಕು ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಅದೇ ರೀತಿಯಾಗಿ ಕೊನೆಯದಾಗಿ ಆರನೇ ಪ್ಲೇಯರ್. ಹೌದು, ಆರನೇ ಪ್ಲೇಯರ್ ಆಗಿ ಇಲ್ಲಿ ನನ್ನ ಪ್ರಕಾರ ಯಾವುದಾದ್ರೂ ಒಂದು ಅಂದರೆ ಬ್ಯಾಟಿಂಗಲ್ಲಿ ಅದೇ ರೀತಿಯಾಗಿ ಬೌಲಿಂಗಲ್ಲಿ ಎರಡೂ ಕಡೆ ಕಾಂಟ್ರಿಬ್ಯೂಷನ್ ಕೊಡುವಂಥ ಬೌಲರ್ಸ್ಗಳಿದ್ದಾರೆ. ನನ್ನ ಪ್ರಕಾರ ಶಹಬಾಜ್ ಅಹ್ಮದ್, ಅದೇ ರೀತಿಯಾಗಿ ಬೇರೆ ಎಲ್ಲ ಪ್ಲೇಯರ್ಸ್ಗಳಿದ್ದಾರೆ. ಅದಕ್ಕಾಗಿ ಇಲ್ಲಿ ಶಹಬಾಜ್ ಅಹ್ಮದ್ ಅವ್ರನ್ನ ಕೂಡ ಟ್ರೈ ಮಾಡ್ಬೋದು. ಯಾಕಪ್ಪ ಅಂತ ಹೇಳಿದ್ರೆ ಎಲ್ಲೋ ಕಳೆದು ಹೋಗಿದ್ದಾರೆ ಅಂತ ಅನಿಸುತ್ತೆ, ಆದರೂ ಕೂಡ ಒಳ್ಳೆ ಬೌಲರ್ ಆಗಿರುವಂಥ ಆಗಿರೋದ್ರಿಂದ ಇವ್ರನ್ನ ಕೂಡ ಟಾರ್ಗೆಟ್ ಮಾಡಿದೆ ನಮ್ಮ ಆರ್ ಸಿ ಬಿಗೆ ಒಳ್ಳೆ ಆಲ್ರೌಂಡರ್ ಸಿಕ್ಕಿದಾಗ ಒಳ್ಳೆ ಫೀಲ್ಡರ್, ಅದೇ ರೀತಿ ಬೌಲಿಂಗ್ ಕೂಡ ಮಾಡ್ತಾರೆ. ಇದಿಷ್ಟು ನನ್ನ ಟಾಪ್ ಸಿಕ್ಸ್ ನಮ್ಮ ಆರ್ ಸಿ ಬಿ ಯಾವ್ಯಾವ ಪ್ಲೇಯರ್ಸ್ಗಳನ್ನ ಟಾರ್ಗೆಟ್ ಮಾಡಬೇಕು ಅನ್ನೋದರ ಬಗ್ಗೆ ನಾನು ನಿಮಗೆ ತಿಳಿಸಿದ್ದೇನೆ. ಇವರಿಷ್ಟು ಜನರನ್ನ ಟಾರ್ಗೆಟ್ ಮಾಡಿದರೆ ನಮ್ಮ R C B bowling lineup ಸ್ವಲ್ಪ ಬೆಟರ್ ಆಗಿ ಎಲ್ಲ ಟೀಮ್ಗಳಿಂತ ಕಂಪ್ಯಾರಿಟಿವ್ಲಿ ಬೆಟರ್ ಆಗಿ ಸ್ವಲ್ಪ ಕಾಣಿಸುತ್ತೆ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ನಿಮ್ಗೆ ಏನು ಅನ್ಸುತ್ತೆ? ಈ ಆರ್ ಸಿ ಬಿ ಇಷ್ಟು ಜನರ ಪ್ಲೇಯರ್ಸ್ಗಳನ್ನ ಟಾರ್ಗೆಟ್ ಮಾಡಿದರೆ ಒಳ್ಳೇದಾಗತ್ತಾ ಬೌಲಿಂಗ್ ಲೈನಪ್ ಅಂತ? ನಿಮ್ಗೆ ಈ ವಿಡಿಯೋ ಇಷ್ಟ ಆದ ಲೈಕ್, ಶೇರ್, ಕಮೆಂಟ್ ಮಾಡಿ. ಕ್ರಿಕೆಟ್ನ ಹೆಚ್ಚಿನ ಇನ್ಫಾರ್ಮೇಷನ್ಗೋಸ್ಕರ ಚಾನಲ್ಗಳನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವೀಡಿಯೋದಲ್ಲಿ.